ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ನಾವು ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಓಕೆ, ಸೊ ಇಲ್ಲಿ ರೀಸೆಂಟಾಗಿ ನಾವು ನೋಡ್ಬೋದು ಪಿಂಕ್ ಟ್ಯಾಕ್ಸ್ ಅಂತ ನ್ಯೂಸಲ್ಲಿ ಇದೆ. ಇದು ಪಿಂಕ್ ಟ್ಯಾಕ್ಸ್, ಪಿಂಕ್ ಟ್ಯಾಕ್ಸ್ ಅಂತ ಕರಿತೀವಿ. ಓಕೆ, ಸೊ ಇದು ಪಿಂಕ್ ಟ್ಯಾಕ್ಸ್ ಅಂದ್ರೆ ಏನು, ಸೊ ಮತ್ತು ಇದು ಒರಿಜಿನಲಿ ಯಾವ ದೇಶದಿಂದ ಸ್ಟಾರ್ಟ್ ಆಗೈತೆ ಇದು. ಓಕೆ, ಒರಿಜಿನಲಿ. ಓಕೆ, ನೆಕ್ಸ್ಟು ಇದು ಯಾವ ವಸ್ತುಗಳ ಮೇಲೆ ಯಾವ ವಸ್ತುಗಳ ಮೇಲೆ ಪಿಂಕ್ ಪಿಂಕ್ ಟ್ಯಾಕ್ಸ್ ಅನ್ನೋದು ಹಾಕ್ತಾರೆ. ನೆಕ್ಸ್ಟ್ ಇದೇನಂತಂದ್ರೆ ಇಂಡಿಯಾದಲ್ಲಿ ಯಾವ ಥರ ಗೈಡ್ಲೈನ್ಸ್ ಇದೆ, ಇಂಡಿಯಾದಲ್ಲಿ ಗೈಡ್ಲೈನ್ಸ್ ಯಾವ ಥರ ಇದೆ ಪಿಂಕ್ ಟ್ಯಾಕ್ಸ್ ಮೇಲೆ, ಅಥವಾ ಪಿಂಕ್ ಟ್ಯಾಕ್ಸ್ ಅನ್ನೋದು ಆ್ಯಕ್ಚುಲಿ ಒಂದು ಒಂಥರದ್ದು ಟ್ಯಾಕ್ಸ್ ಅಂತ ಹೇಳಿ ಏನಿದೆ ಕನ್ಫ್ಯೂಷನ್ ಇದೆ. ಓಕೆ, ಪಿಂಕ್ ಟ್ಯಾಕ್ಸ್ ಬಗ್ಗೆ ನೋಡೋಣ. Okay, next I N S Trikand. I N S Trikand Indian nav Indian naval ship ಅಲ್ಲಿ ಸೊ ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ, ಓಕೆ ಅದನ್ನು ನೋಡೋಣ ಇಲ್ಲಿ. ಓಕೆ, ನೆಕ್ಸ್ಟು ಡೊಂಗ್ಶಾ ಐಲ್ಯಾಂಡ್. ನಾವು ರೀಸೆಂಟಾಗಿ ಸೌತ್ ಚೈನಾ ಸಿ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಇದು ಸೌತ್ ಚೈನಾ ಸಿದಲ್ಲಿ ಬರುತ್ತೆ. ನೆಕ್ಸ್ಟ್ ಡೊಂಗ್ಶಾ ಐಲ್ಯಾಂಡ್ನ ಯಾವ ಒಂದು ಕಂಟ್ರಿ ಅಡ್ಮಿನಿಸ್ಟರ್ ಮಾಡುತ್ತೆ ಅಂತ ನೋಡೋಣ. ಓಕೆ, ನೆಕ್ಸ್ಟು ಇಲ್ಲಿ ಜಿರ್ಕಾನ್ ಮಿಸೈಲ್ಸ್ ಬರುತ್ತೆ. ಸೊ ಜಿರ್ಕಾನ್ ಮಿಸೈಲ್ ಯಾವ ಕಂಟ್ರಿ ಡೆವಲಪ್ ಮಾಡಿದೆ, ಓಕೆ, ಯಾವ ಕ್ಯಾಟಗರಿಲಿ ಬರುತ್ತೆ, ಯಾವ ಕ್ಯಾಟಗರಿ ಬರುತ್ತೆ ಕ್ಯಾಟಗರಿಲಿ. ಓಕೆ, ನೆಕ್ಸ್ಟು ಯಾವ ದೇಶ ಡೆವಲಪ್ ಮಾಡಿದೆ. Okay, Ho tribe. So Ho tribe ಇಂಡಿಯಾದಲ್ಲಿ ಯಾವ ರೀಸನಲ್ಲಿ ಬರ್ತಾರೆ, ಸೊ ನೋಡ್ಬೋದು ನಾವು ಇಂಡಿಯಾದಲ್ಲಿ ಯಾವ ಯಾವ ರೀಸನಲ್ಲಿ ಬರ್ತಾರೆ. ಓಕೆ, ನೆಕ್ಸ್ಟು ಹೋ ಟ್ರೈಬ್ಸು ಇಂಪಾರ್ಟೆಂಟ್. ಇಲ್ಲಿ ಒಂದು ಏನು ನೋಡ್ತೀವಿ, ಫೀಚರ್ ನೋಡ್ತೀವಿ, ಒಂದು ಇಂಪಾರ್ಟೆಂಟ್ ಯುನಿಕ್ ಫೀಚರ್ ನೋಡ್ತೀವಿ. ಆ ಫೀಚರ್ ನಾವಿಲ್ಲಿ ಏನು ಮಾಡಿ ಡಿಸ್ಕಸ್ ಮಾಡ್ತೀವಿ. ಆ ಫೀಚರ್ ಏನಾಗುತ್ತೆ ಎಕ್ಸಾಮ್ ಪರ್ಪಸ್ಗೆ ಇಂಪಾರ್ಟೆಂಟ್ ಆಗುತ್ತೆ. Okay, let start the discussion. First concept pink tax ಅಂತ ಹೇಳಿದ್ವಿ. Pink tax, consider the following statements regarding pink tax. Okay, recently seen in the recently seen in the news. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ನಾವು ಪಿಂಕ್ ಟ್ಯಾಕ್ಸ್ಗೆ ಏನಂತೀವಿ, ಈ ತೆರಿಗೆಯ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತಿದೆ. ಓಕೆ, ಫಸ್ಟ್ ಆಪ್ಷನ್ ಇದೆ it is an extra cost, extra cost ಅಂತ ಹೇಳ್ತಿದ್ದಾರೆ that some company charge for products marketed to women women compare to similar products marketed to men. Okay, so ಇದೇನಂತಂದ್ರೆ ಪುರುಷರಿಗೆ ಮಾರಾಟ ಮಾಡುವ ಇದೇ ರೀತಿಯ ಉತ್ಪನ್ನಗಳಿಗೆ ಹೋಲಿಸಿದರೆ ಕೆಲವು ಕಂಪನಿಗಳು ಮಹಿಳೆಯರಿಗೆ ಮಾರಾಟ ಮಾಡುವ ಉತ್ಪನ್ನಗಳಿಗೆ ವಿಧಿಸುವ ಹೆಚ್ಚುವರಿ ವೆಚ್ಚ ಅಂತ ಕೊಟ್ಟಿದ್ದಾರೆ. Okay, additional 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 cost ಇದು. ಓಕೆ, ಕಾಸ್ಟ್ ಅಂತ ಹೇಳ್ತಿದ್ದಾರೆ ಇಲ್ಲಿ. Next, it is banned under Indian laws. ಭಾರತೀಯ ಕಾನೂನುಗಳ ಅಡಿಯಲ್ಲಿ ಇದನ್ನು ನಿಷೇಧಿಸಲಾಗಿದೆ ಅಂತಿದೆ. ಓಕೆ, ಸೊ ಇಲ್ಲಿ ಆಪ್ಷನ್ ಯಾವ್ದು ಕರೆಕ್ಟ್ ಅಂತಂದ್ರೆ option two is wrong. ಇದು it is banned under Indian law, ban ಏನಿಲ್ಲ ಇದು. ಓಕೆ, ಹಾಗಾದ್ರೆ ಎ ಓನ್ಲಿ ಕರೆಕ್ಟ್ ಇಲ್ಲಿ, ಇದೊಂದೇ ಕರೆಕ್ಟ್ ಆಗುತ್ತೆ. ಓಕೆ, ಹಾಗಾದ್ರೆ ಇಲ್ಲಿ ಪಿಂಕ್ ಟ್ಯಾಕ್ಸ್ ಅಂದ್ರೆ ಏನು ನೋಡೋಣ. ಆಲ್ರೆಡಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದೇ ಥರದ್ದು ಏನಾಗುತ್ತೆ ಡೆಫಿನೇಷನ್ ಆಗುತ್ತೆ. ಇದೇನಾಗುತ್ತೆ ಇದರದ್ದು ಡೆಫಿನೇಷನ್ ಆಗುತ್ತೆ. ಇದೇನಂತಂದ್ರೆ ಪಿಂಕ್ ಟ್ಯಾಕ್ಸು ನಾವಿಲ್ಲಿ ನೋಡ್ತೀವಿ, the pink tax is neither a tax, real tax, nor a government fee. ಇದೇನಂದ್ರೆ ಇಲ್ಲಿ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ, ಇದು ಟ್ಯಾಕ್ಸ್ ಅಲ್ಲ. ಓಕೆ, ಇದು ಟ್ಯಾಕ್ಸ್ ಅಲ್ವೇ ಅಲ್ಲ. ಓಕೆ, ನೆಕ್ಸ್ಟ್ ಹಾಗಾದ್ರೆ ಇದು ಏನಂತಂದ್ರೆ ಇದು ಎಕ್ಸ್ಟ್ರಾ ಕಾಸ್ಟ್ ಅಷ್ಟೇ, ಇದು extra cost. Okay, additional cost ನಾನು ಆಲ್ರೆಡಿ ಹೇಳಿದೆ, ಅಡಿಷನಲ್ ಕಾಸ್ಟ್ ಇದು, ಅಡಿಷನಲ್ ಅಡಿಷನಲ್ ಕಾಸ್ಟ್ ಇದು. ಓಕೆ, ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ತಗೊಂಡ್ರೆ ಇಲ್ಲಿ ಇಲ್ಲಿ ಫಿಗರಲ್ಲಿ ನೋಡ್ಬೋದು ನಾವು, ಇಲ್ಲಿ ಮೆನ್ಸ್ ಪ್ರಾಡಕ್ಟ್ಸ್ ಪುರುಷರು ಯೂಸ್ ಮಾಡತಕ್ಕಂಥ ನೋಡ್ಬೋದು, ಅದೇ ಥರ ಮಹಿಳೆಯರು ಯೂಸ್ ಮಾಡ್ತಕ್ಕಂಥದ್ದು ನೋಡ್ಬೋದು, ಬಾಡಿ ಲೋಷನ್ ಆಗಲಿ ಇದೆಲ್ಲ ಪ್ರಾಡಕ್ಟ್ಸ್ನ ನೋಡ್ಬೋದು, ಪರ್ಫ್ಯೂಮ್ ನೋಡ್ಬೋದು. ಸೊ ಇಲ್ಲಿ ರೇಟ್ ಎಷ್ಟು ವ್ಯತ್ಯಾಸ ಇದೆ ಅಂತ ನೋಡ್ಬೋದು. ಸೊ ಇಲ್ಲಿ ಒಂದು ಒಂದು ಎಕ್ಸಾಂಪಲ್ ತೊಗೊಂಡ್ರೆ ಒನ್ ಎಕ್ಸಾಂಪಲ್ ತೊಗೊಂಡ್ರೆ ಇಲ್ಲಿ ಪರ್ಫ್ಯೂಮ್ ತೊಗೊಂಡ್ರೆ ಅಥವಾ ಬಾಡಿ ಲೋಷನ್ ತೊಗೊಂಡ್ರೆ ಇದು ಫೈವ್ ಡಾ ಸಿಕ್ಸ್ ಡಾಲರ್ ಇದೆ, ಇದು ಟೆನ್ ಡಾಲರ್ ಇದೆ. Okay, so men men use ಮಾಡತಕ್ಕಂಥದ್ದು ವಸ್ತು ಎಷ್ಟಿದೆ, ಸಿಕ್ಸ್ ಡಾಲರ್ ಇದೆ. ಓಕೆ, ವುಮನ್ ಯೂಸ್ ಮಾಡತಕ್ಕಂಥದ್ದು ಟೆನ್ ಡಾಲರ್ ಇದೆ. ಓಕೆ, ಎಕ್ಸ್ಟ್ರಾ ಇಲ್ಲಿ ಎಷ್ಟು ಎಷ್ಟು ಪೇ ಮಾಡ್ದಂಗೆ ಆಯ್ತು, ಇಲ್ಲಿ ಡಿಫ್ರೆನ್ಸ್ ಎಷ್ಟಿದೆ, ಫೋರ್ ಡಾಲರ್. ಇದು ಟ್ಯಾಕ್ಸ್ ಆಗಿ ಕಂಪ್ನಿ ದೇಶಕ್ಕೆ ಹೋಗಲ್ಲ. ಓಕೆ, ಇದು ದೇಶಗಳಿಗೆ ಹೋಗಲ್ಲ, ಇದು ಎಕ್ಸ್ಟ್ರಾ ಕಾಸ್ಟು. ಸೊ ಯಾರಿಗೆ ಬೆನಿಫಿಟ್ ಆಗುತ್ತೆ, ಇದು ಕಂಪನಿಗಳಿಗೆ ಬೆನಿಫಿಟ್ ಆಗುತ್ತೆ. ಓಕೆ, ಕಂಪ್ನಿಗೆ ಡೈರೆಕ್ಟ್ ಆಗಿ ಹೋಗುತ್ತೆ ಇದು. ಓಕೆ, ಇದರ ಅರ್ಥ ಅಷ್ಟೇ. ಇಲ್ಲಿ ಪಿಂಕ್ ಟ್ಯಾಕ್ಸ್ ಪಿಂಕ್ ಟ್ಯಾಕ್ಸ್ ಅಂದ್ರೆ ಇಷ್ಟೇ. ಇದು ಏನಾಗುತ್ತೆ, ಡೈರೆಕ್ಟ್ ಆಗಿ ಅಡಿಷನಲ್ ಕಾಸ್ಟ್ ಏನಾದ್ರು ಚಾರ್ಜ್ ಮಾಡ್ತಾರೆ, ಇದು ಏನಾಗುತ್ತೆ ಡೈರೆಕ್ಟ್ ಆಗಿ ಮಹಿಳೆ ಕಂಪನಿಗೆ ಹೋಗುತ್ತೆ. Okay, next when company charge more pink ಏನು ಫೀಮೇಲ್ ಪ್ರಾಡಕ್ಟ್ಸ್ಗೆ ಕಂಪೇರ್ ಟು ಬ್ಲೂ ಮೇಲ್ ಪ್ರಾಡಕ್ಟ್ಸ್ಗೆ ಬ್ಲೂ ಬ್ಲೂ ವರ್ಷನ್ ಅಂತಾರೆ. ಡೈರೆಕ್ಟ್ಲಿ ಎಲ್ಲಿ ಹೋಗುತ್ತೆ ಇದು, ಬೆನಿಫಿಟ್ಸ್ the companies. ಇದರಲ್ಲಿ ಏನು ಬರ್ಬೋದು ಇಲ್ಲ ನೋಡ್ಬೋದು, ಈ hair cuts, dry cleaning, razors ಇವೆಲ್ಲ ಏನಿದಾವೆ, ಸೊ ಇವೆಲ್ಲ ಇದರಲ್ಲಿ ಇನ್ಕ್ಲೂಡ್ ಆಗ್ಬೋದು. ಓಕೆ, ಸೊ ನೆಕ್ಸ್ಟು ಎಲ್ಲಿ ಎಲ್ಲಿ ಬಾರ್ನ್ ಆಗಿತ್ತು ಇದು ಪಿಂಕ್ ಟ್ಯಾಕ್ಸ್ ಅಂತಕ್ಕಂಥದ್ದು, believe to be United States of America, ಕ್ಯಾಲಿಫೋರ್ನಿಯಾದಿಂದ nineteen ninety ಫೋರಲ್ಲಿ ಅಲ್ಲಿಂದ ಬಂದಿದೆ ಇದು. ಓಕೆ, ನೆಕ್ಸ್ಟು ಇಂಡಿಯಾದಲ್ಲಿ ಯಾವ ಥರ ಇದೆ, ಇಂಡಿಯಾದಲ್ಲಿ ನೋಡ್ಬೇಕಂದ್ರೆ ಇಂಡಿಯನ್ ಲಾ ಕರೆಂಟ್ಲಿ ಇದು ಯಾವ ಲಾನು ಇದನ್ನ ಗವರ್ನ್ ಮಾಡಲ್ಲ, ರೆಗ್ಯುಲೇಟ್ ಕೂಡ ಮಾಡಲ್ಲ, ರೆಗ್ಯುಲೇಟ್ ಕೂಡ ಮಾಡೋದಿಲ್ಲ. ಓಕೆ, ರೆಗ್ಯುಲೇಟ್ ಮಾಡೋದಿಲ್ಲ, ಯಾವುದು ಗವರ್ನ್ ಕೂಡ ಮಾಡಲ್ಲ. ಓಕೆ, ನೆಕ್ಸ್ಟ್ ಇಂಡಿಯಾದಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅಂದ್ರೆ ಇದು ಇವಾಗ ಡಿಮ್ಯಾಂಡ್ ಮತ್ತೆ ಡಿಮ್ಯಾಂಡ್ ಮತ್ತೆ ಸಪ್ಲೈ ಮೇಲೆ ವರ್ಕ್ ಆಗುತ್ತೆ. Okay, for example demand and supply ಅಂದ್ರೆ ಯಾವ ಥರ, ಈಗ ಡಿಮ್ಯಾಂಡ್ ಈ ಪ್ರಾಡಕ್ಟ್ಸ್ ಮೇಲೆ ಇದ್ರೆ, ಜಾಸ್ತಿ ಡಿಮ್ಯಾಂಡ್ ಇದ್ರೆ ಅದಕ್ಕೆ ಇವರು ಈ ಟ್ಯಾಕ್ಸ್ನ ಹಾಕ್ತಾರೆ. ಸೊ ಡಿಮ್ಯಾಂಡ್ ಕಡಿಮೆ ಇದ್ರೆ ಆ ಟ್ಯಾಕ್ಸ್ನ ಹಾಕಲ್ಲ. ಓಕೆ, ಅಷ್ಟೇ ಇಂಡಿಯಾದಲ್ಲಿ ಈ ಥರ ಇದೆ. ಓಕೆ, ಸೊ ಈ ಎರಡು ಆಪ್ಷನಲ್ಲಿ ಎಕ್ಸಾಕ್ಟ್ ಆಗಿ ಪಿಂಕ್ ಟ್ಯಾಕ್ಸ್ ಬಗ್ಗೆ ಗೊತ್ತಾಗುತ್ತೆ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ನೋಡೋಣ. I N S Trikand, which one among the following best describes the I N S Trikand ಅಂತ ಕೇಳಿದ್ದಾರೆ. ಓಕೆ, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ I N S Trikand ಅನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವಿವರಿಸುತ್ತದೆ? Okay, it is an offshore vessel, patrol vessel ಅಂತ ಕೇಳಿದ್ದಾರೆ. ಗಸ್ತು ನೌಕೆ ಅಂತಿದೆ, ಅಲ್ಲ, ಇದು ಗಸ್ತು ನೌಕೆ ಅಂತೂ ಅಲ್ಲ. Okay, it is guided missile frigate, ಹೌದು ಇದು ಮಿಸೈಲ್ ಫ್ರಿಗೇಟ್ ಇದು. ಓಕೆ, ಸೊ ನಾನು ಪ್ರಿವಿಯಸ್ ಲೆಕ್ಚರಲ್ಲಿ ಹೇಳ್ತಾ ಇದ್ದಾಗ ಫ್ರಿಗೇಟು ಫ್ರಿಗೇಟ್ಸು ಏನಿರ್ತವೆ? ಸ್ಮಾಲರ್ ಇರ್ತವೆ ಕಂಪೇರ್ ಟು ನಾವೇನು ಹೇಳಿದ್ವಿ destroyers destroyers okay so destroyers ಅಲ್ಲಿ ಸೈಜಲ್ಲಿ ದೊಡ್ಡದಿರುತ್ತೆ. ಓಕೆ, ಜಾಸ್ತಿ ಮಿಸೈಲ್ಸ್ನ ಕ್ಯಾರಿ ಮಾಡುತ್ತೆ, ಮಿಸೈಲ್ಸ್ ಆಗಲಿ ವೆಪನ್ಸ್ ಆಗಲಿ ಕ್ಯಾರಿ ಮಾಡುತ್ತೆ. ಓಕೆ, ಸೊ ಫ್ರಿಗೇಟ್ಸು ಸ್ಮಾಲರ್ ಇರ್ತವೆ, ಸ್ವಿಫ್ಟ್ ಆಗಿರ್ತವೆ. ಸ್ವಿಫ್ಟ್ ಅಂತಂದ್ರೆ ಬೇಗ ಸ್ಪೀಡ್ ಜಾಸ್ತಿ ಇರುತ್ತೆ. ಓಕೆ, ಫ್ರಿಗೇಟ್ಸ್ ಇಲ್ಲಿ ಮಿಸೈಲ್ಸ್ ವೆಪನ್ಸ್ ಕಡಿಮೆ ಕ್ಯಾರಿ ಮಾಡ್ತವೆ. ಓಕೆ, ಹಾಗಾದ್ರೆ ಇದೇನು? It is guided missile frigate ಇದು. ಹೌದು, I N S Trikand. ಇದ್ರ ಬಗ್ಗೆ ನೋಡೋಣ ಇಲ್ಲಿ, I N S Trikand ಬಗ್ಗೆ ನೋಡೋಣ. ಓಕೆ, ಇದು ನಾವೇನಂತೀವಿ Talwar class guided missile frigate ಇದು. ಓಕೆ, ಇಂಡಿಯನ್ ನೇವಿಯಲ್ಲಿ ಇದು ಇಂಡಿಜಿನಸ್ಲಿ ಬಿಲ್ಟ್ ಅಲ್ಲ. ಓಕೆ, ಇಲ್ಲಿ ಏನಾದರೂ ಇಂಡಿಜಿನಸ್ ಬಿಲ್ಟ್ ಬಿಲ್ಟ್ ಅಂತ ಬಂದ್ರೆ ಅಲ್ಲ, ಇದನ್ನ ಎಲ್ಲಿ ಬಿಲ್ಡ್ ಮಾಡಿದ್ದಾರೆ? ಬಿಲ್ಟ್ ಬೈ ನಾವೇನು ಕರಿತೀವಿ ರಷ್ಯಾದಲ್ಲಿ ಇದೇನಾಗಿದೆ, ಬಿಲ್ಟ್ ಆಗಿದೆ, ಇಲ್ಲಿ ತಯಾರಾಗಿದೆ. ತಯಾರಾಗೋದು ಎಲ್ಲಿ ಆಗಿದ್ದು? ಎಲ್ಲಿ? ರಷ್ಯಾದಲ್ಲಿ ಇದು ತಯಾರಾಗಿದೆ. ಓಕೆ, ನೆಕ್ಸ್ಟ್ ಇವು ಇಂಡಿಯಾದಲ್ಲಿ ಇಂಡಿಯನ್ ನೇವಲ್ ಶಿಪ್ ಅಲ್ಲಿ ಇದೇನಿದೆ ವರ್ಕಿಂಗ್ ಅಲ್ಲಿ ಇದೆ. ಓಕೆ, ಇದರಲ್ಲಿ ನೆನ್ಪಿಡ್ಬೇಕಾಗಿರೋದು ಎರಡೇ ಎರಡು ಕಾನ್ಸೆಪ್ಟು. ಒಂದು ಇದೇನಂತ ಹೇಳಿ ಫ್ರಿಗೇಟು, ಗೈಡೆಡ್ ಮಿಸೈಲ್ ಫ್ರಿಗೇಟ್ ಅಂತ ನೆನ್ಪಿಡ್ಬೇಕು. ನೆಕ್ಸ್ಟ್ ಇದು ತಲ್ವಾರ್ ಕ್ಲಾಸಲ್ಲಿ ಬರುತ್ತೆ. ಓಕೆ, ಇಂಡಿಜಿನಸ್ಲಿ ಬಿಲ್ಟ್ ಅಲ್ಲ. ನೆಕ್ಸ್ಟ್ ಕ್ವಶನ್ ನೋಡೋಣ. ಡೊಂಗ್ಶಾ ಐಲ್ಯಾಂಡ್. ನಾ ಪ್ರೀವಿಯಸ್ ಲೆಕ್ಚರಲ್ಲಿ ಕೂಡ ಈ ಐಲ್ಯಾಂಡ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಆದ್ರೂ ಈ ಕಾನ್ಸ್ ಈ ಕ್ವಶನ್ ತೊಗೊಂಡಿದ್ವಿ. Okay, consider the following statements regarding Dongsha Island recently seen in the news. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ಡೊಂಗ್ಶಾ ದ್ವೀಪದ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ. ಓಕೆ, ಫಸ್ಟ್ ಆಪ್ಷನ್ ಏನಿದೆ, it is located in the South China Sea. ಇದು ದಕ್ಷಿಣ ಚೀನಾ ಸಮುದ್ರದಲ್ಲಿದೆ, ಇದು ಕರೆಕ್ಟ್ ಆಗುತ್ತೆ ಇದು. Okay, next it is govern by the People's Republic of China. ಇದನ್ನು ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೈನಾ ನಿಯಂತ್ರಿಸುತ್ತದೆ. ಸೊ ನಾನು ಆಲ್ರೆಡಿ ನಿಮಗೆ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಓಕೆ, ನಾವಿಲ್ಲಿ ನೋಡ್ತೀವಿ ಈ ಥರ ಈ ಥರ ಬರುತ್ತೆ. ಇದು ಮೇನ್ ಲ್ಯಾಂಡ್ ಚೈನಾ ಅಂತ ಹೇಳಿದ್ವಿ, ಮೇನ್ ಲ್ಯಾಂಡ್ ಚೈನಾ. ಓಕೆ, ಇದಕ್ಕೆ ಏನಂತ ಕರಿತೀವಿ ನಾವು? People's People's Republic of China ಅಂತ ಕರಿತೀವಿ, P R C. Okay, next ಇಲ್ಲಿ ಸ್ಮಾಲ್ ಐಲ್ಯಾಂಡ್ ಬರುತ್ತೆ, ಇದಕ್ಕೆ ಏನಂತ ಕರಿತೀವಿ? ತೈವಾನ್ ಅಂತ ಕರಿತೀವಿ. ಓಕೆ, ಇದಕ್ಕೆ ಏನಂತ ಕರಿತೀವಿ? ತೈವಾನ್ ಅಂತ ಕರಿತೀವಿ. ಪೀಪಲ್ಸ್ ರಿಪಬ್ಲಿಕ್ ಆಫ್ ಚೈನಾ ಏನ್ ಪಾಲಿಸಿ ಫಾಲೋ ಮಾಡುತ್ತೆ? ಒನ್ ಚೈನಾ ಪಾಲಿಸಿನ ಫಾಲೋ ಮಾಡುತ್ತೆ. ಇದು ಕೂಡ ನಮ್ ಇಲ್ಲಿ ಇದರ ಅಂಡರ್ ಬರುತ್ತೆ ಅಂತ ಇದು ಈ ಒಂದು ಪಾಲಿಸಿನ ಫಾಲೋ ಮಾಡುತ್ತೆ. ಓಕೆ, ನೆಕ್ಸ್ಟ್ ಇವಾಗ ಕ್ವಶನ್ ಬರೋಣ. ಸೆಕೆಂಡ್ ಆಪ್ಷನ್ ಇಲ್ಲಿ ರಾಂಗ್ ಆಗುತ್ತೆ, ಯಾಕಂದ್ರೆ ಇದನ್ನ ಯಾವ್ದು ಕಂಟ್ರೋಲ್ ಮಾಡುತ್ತೆ? ತೈವಾನ್ ಕಂಟ್ರೋಲ್ ಮಾಡುತ್ತೆ ಈ ಒಂದು ದ್ವೀಪನ. Okay, so second option wrong, first only correct ಇದೆ. ಓಕೆ, ಸೊ ಹಾಗಾದ್ರೆ ಇಲ್ಲಿ ಈ ತರ ಇದು ನೋಡ್ತೀವಿ. ಇದು ಏನಂತಂದ್ರೆ ಅಟಾಲ್ ಅಟಾಲ್ ಅಂತ ಕರಿತೀವಿ. ಇದೇ ಏನಂತಂದ್ರೆ ಡಂಗ್ಸು ಐಲ್ಯಾಂಡ್ ಇದು. ಇದೇನು ಡೊಂಗ್ಶು ಡೊಂಗ್ಶು ಐಲ್ಯಾಂಡ್ ಇದು. ಓಕೆ, Administered by Taiwan, not Republic of China. Taiwan ಇದನ್ನ ಏನು ಮಾಡುತ್ತೆ? ಅಡ್ಮಿನಿಸ್ಟರ್ ಮಾಡುತ್ತೆ. ಈ ಒಂದು ಈ ಒಂದು ಇಮೇಜಲ್ಲಿ ನೋಡ್ತೀವಿ ನಾವು, ಈ ಒಂದು ಪಾರ್ಟಲ್ಲಿ ಬರುತ್ತಲ್ಲ, ಇದೇ ಡಂಗ್ಶು ಐಲ್ಯಾಂಡ್ಸ್. ಅಥವಾ ಇದಕ್ಕೆ ಏನಂತಾರೆ? ಸೊ ಲಾರ್ಜರ್ ಪಿಕ್ಚರ್ ನೋಡಿದಾಗ ಇದಕ್ಕೆ ಪ್ರಾಟಾಸ್ ಐಲ್ಯಾಂಡ್ಸ್ ಅಂತ ಕೂಡ ಕರೀತಾರೆ, ಪ್ರಾಟಾಸ್ ಐಲ್ಯಾಂಡ್ಸ್ ಅಂತ ಕರೀತಾರೆ. ತೈವಾನ್ ನೋಡ್ಬೋದು ನಾವು. ಈ ತೈವಾನ್ ಇದನ್ನ ಏನು ಮಾಡುತ್ತೆ? ಗವರ್ನ್ ಮಾಡುತ್ತೆ. ನೆಕ್ಸ್ಟ್ ರೀಸೆಂಟ್ ಆಗಿ ಸೌತ್ ಚೈನಾ ಸಿ ಬಗ್ಗೆ ನಾವು ನೋಡಿದ್ವಿ. ಸೌತ್ ಚೈನಾ ಸಿ ಬಗ್ಗೆ ಇಲ್ಲಿ ಏನೆಲ್ಲ ಐಲ್ಯಾಂಡ್ಸ್ ಬರ್ತವೆ ಅದನ್ನು ಕೂಡ ನೋಡಿದ್ವಿ. ಪ್ಯಾರಾಸೆಲ್ ದ್ವೀಪ, ಪ್ಯಾರಾಸೆಲ್ ಐಲ್ಯಾಂಡ್ಸ್ ಬರ್ತವೆ, ಪ್ಯಾರಾಸೆಲ್. ಓಕೆ, ನೆಕ್ಸ್ಟ್ ನಾವೇನು ನೋಡಿದ್ವಿ? ಸ್ಕಾರ್ಬೋ ಶೋಲ್ ನೋಡಿದ್ವಿ, ಸ್ಕಾರ್ಬೋ ಶೋಲ್ ನೋಡಿದ್ವಿ. ಓಕೆ, ಅದ್ರ ಜೊತೆಗೆ ಸ್ಪ್ರಾಟ್ಲೆ ಐಲ್ಯಾಂಡ್ಸ್ ನೋಡಿದ್ವಿ, ಸ್ಪ್ರಾಟ್ಲೆ ಐಲ್ಯಾಂಡ್ಸ್ ಕೂಡ ನೋಡಿದ್ವಿ. ಓಕೆ, ನೆಕ್ಸ್ಟ್ ಇದ್ರ ಜೊತೆಗೆ ಇವತ್ತಿನ ಡೊಂಗ್ಶೋ ಐಲ್ಯಾಂಡ್ಸ್ ಕೂಡ ಬರುತ್ತೆ. Okay, Dongsha islands, Dongsha islands, Dongsha ಐಲ್ಯಾಂಡ್ಸ್ನ Taiwan control ಮಾಡುತ್ತೆ. ಓಕೆ, ತೈವಾನ್ ಕಂಟ್ರೋಲ್ ಮಾಡುತ್ತೆ. ಇವೆಲ್ಲ ಏನು ಐಲ್ಯಾಂಡ್ಸ್ ಇದಾವೆ, ಇವೆಲ್ಲ ಏನಿದಾವೆ, ಇವೆಲ್ಲ ಡಿಸ್ಪ್ಯೂಟೆಡ್ ಅಲ್ಲಿ ಇದಾವೆ. ಇಲ್ಲಿ ಸೆಂಕಾಕು ಐಲ್ಯಾಂಡ್ ನೋಡ್ತೀವಿ, ಇದು ಜಪಾನ್ ಕನ್ ಇದು ಜಪಾನ್ ಕಂಟ್ರೋಲ್ ಮಾಡುತ್ತೆ ಇದನ್ನು, ಸೆಂಕಾಕು ಐಲ್ಯಾಂಡ್ಸ್. ಓಕೆ, ಇಲ್ಲಿಷ್ಟು ಗೊತ್ತಿದ್ರೆ ಸಾಕು. ಓಕೆ, ಪ್ರೀವಿಯಸ್ ಲೆಕ್ಚರಲ್ಲಿ ನಾವು ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. Zircon missile. Consider the following statements regarding Zircon missile recently seen in the news. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ಜಿರ್ಕಾನ್ ಕ್ಷಿಪಣಿಯ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. Okay, first option, it is hypersonic ballistic missile. ಇದು ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಕ್ಷಿಪಣಿ. Second one, it is it was developed by Russia. ಇದನ್ನು ರಷ್ಯಾ ಅಭಿವೃದ್ಧಿಪಡಿಸಿದೆ. ಓಕೆ, ಸೊ ರಷ್ಯಾ ಅಭಿವೃದ್ಧಿಪಡಿಸಿದೆ, this is right one. Okay, first one ಇಲ್ಲಿ ಏನಾಗುತ್ತೆ? ರಾಂಗ್ ಆಗುತ್ತೆ. ಸೊ ನಾನು ರಾಂಗ್ ಯಾಕೆ ಆಗುತ್ತೆ ಅಂತ ಹೇಳ್ತೀನಿ ಇಲ್ಲಿ. ಓಕೆ, ಸೊ ಫಸ್ಟ್ಗೆ ಮಿಸೈಲ್ ಟೂ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಫಸ್ಟ್ ಟೈಪ್ ಏನಂದರೆ cruise missile, cruise missile. Second type ballistic missile. Okay, ballistic missile. ಇಲ್ಲೇನು ಕೊಟ್ಟಿದ್ದಾರೆ? ಹೈಪರ್ಸಾನಿಕ್ ಬ್ಯಾಲಿಸ್ಟಿಕ್ ಮಿಸೈಲ್ ಕೊಟ್ಟಿದ್ದಾರೆ. ಬ್ಯಾಲಿಸ್ಟಿಕ್ ಮಿಸೈಲ್ ಅಲ್ಲ, ಹೈಪರ್ಸಾನಿಕ್ ಮಿಸೈಲೇ, ಬಟ್ ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ ಇದು. ಓಕೆ, ಹೈಪರ್ಸಾನಿಕ್ ಕ್ರೂಸ್ ಮಿಸೈಲು, ಅದಕ್ಕೆ ಫಸ್ಟ್ ಒನ್ ರಾಂಗ್ ಆಗುತ್ತೆ. ಸೊ ಸೆಕೆಂಡ್ ಒನ್ ರೈಟ್ ಆಗುತ್ತೆ. Built by Russia, okay, developed by Russia. ಇದೊಂದು ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್. ಓಕೆ, ಇಲ್ಲಿ ಕ್ರೂಸ್ ಮಿಸೈಲ್ ಅಲ್ಲಿ ನಾವೇನು ನೋಡ್ತೀವಿ? ಸಬ್ ಸೋನಿಕ್ ಅಂತ ನೋಡ್ತೀವಿ, sub sonic. Okay, super sonic, super sonic, hypersonic ಅಂತ ನೋಡ್ತೀವಿ, ಹೈಪರ್ ಸೋನಿಕ್. ಸೊ ಇವೆಲ್ಲ ಏನಂತಂದ್ರೆ ನಾ ಆಲ್ರೆಡಿ ಪ್ರೀವಿಯಸ್ ಲೆಕ್ಚರ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವೆಲ್ಲ depend on speed of the, ನಾವೇನು ನೋಡ್ತೀವಿ? ಸ್ಪೀಡ್ ಆಫ್ ಸೌಂಡ್ ಅಂತ ನೋಡ್ತೀವಿ. ಓಕೆ, ಇದೇನಂತಂದ್ರೆ ಸ್ಪೀಡ್ ಆಫ್ ಸೌಂಡ್ಗಿಂತನೂ ಇದೇನಾಗಿರುತ್ತೆ? ಕಡಿಮೆ ಇರುತ್ತೆ ಸಬ್ ಸೋನಿಕ್. ಸೂಪರ್ ಸೋನಿಕ್ ಏನಾಗಿ ಏನಾಗಿರುತ್ತೆ? ಹೆಚ್ಚಿರುತ್ತೆ. ನಾವೇನಂತ ಕರಿತೀವಿ? Speed of sound equal to speed of sound equal to one Mach ಅಂತ ಕರಿತೀವಿ, ಒನ್ ಮ್ಯಾಕ್. ಇದೇನಾಗಿರುತ್ತೆ? ಒನ್ ಮ್ಯಾಕ್ಗಿಂತನೂ ಹೆಚ್ಚಾಗಿರುತ್ತೆ. ಓಕೆ, ಇದು ಏನಾಗಿರುತ್ತೆ?
ಅರೌಂಡ್ ಫೈವ್ ಮ್ಯಾಕ್ಕಿಂತನೂ ಏನಾಗಿರುತ್ತೆ ಇದು ಹೆಚ್ಚಾಗಿರುತ್ತೆ ಇದರ ಸ್ಪೀಡು. ಅದಕ್ಕೆ ನಾವೇನಂತ ಕರಿತೀವಿ, ಇದಕ್ಕೆ ಹೈಪರ್ಸಾನಿಕ್ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ಇಷ್ಟೇ ಸಾಕು, ನೆನಪಿದ್ರೆ ಸಾಕು. ಕ್ರೂಸ್ ಮಿಸೈಲ್ ಕ್ರೂಸ್ ಮಿಸೈಲ್ ಯಾವ ಥರ ಟ್ರಾವೆಲ್ ಆಗುತ್ತೆ? ಕ್ರೂಸ್ ಅಂತ ಯಾಕೆ ಕರಿತೀವಿ? ಕ್ರೂಸ್ ಅಂತ ಯಾಕೆ ಕರಿತೀವಿ ಅಂದ್ರೆ ಇದು ಅರ್ತ್ ಅಂತ ಅರ್ತ್ ಸರ್ಫೇಸ್ ಅಂತ ತಗೊಂಡಾಗ, ಓಕೆ, ಇದು nearest to the earth surface travel ಆಗುತ್ತೆ. ಯಾವುದೇ ರೆಡಾರ್ ಅಲ್ಲಿ ರೆಡಾರ್ ಅಲ್ಲಿ ಡಿಟೆಕ್ಟ್ ಆಗಲ್ಲ ಇದು. ಓಕೆ, ಇಷ್ಟು ಈ ತರ ಏನಾಗುತ್ತೆ ಟ್ರಾವೆಲ್ ಆಗುತ್ತೆ. ಬಟ್ ಇಲ್ಲಿ ಬ್ಯಾಲಿಸ್ಟಿಕ್ ಮಿಸೈಲ್ ತಗೊಂಡ್ರೆ ಇದು cruise missile. Okay, ballistic missile ತಗೊಂಡ್ರೆ ಇದು ಟ್ರಾಜೆಕ್ಟರಿ ಬ್ಯಾಲಿಸ್ಟಿಕ್ ಟ್ರಾಜೆಕ್ಟರಿನ ಫಾಲೋ ಮಾಡುತ್ತೆ. ಇಲ್ಲಿ ಲಾಂಚ್ ಮಾಡಿದ್ರೆ ಇಲ್ಲಿ ಮೇಲೆ ಹೋಗುತ್ತೆ ಫಸ್ಟಿಗೆ, ಇದು ಫಸ್ಟ್ ಸ್ಟೇಜ್ ಅಲ್ಲಿ ಮೇಲೆ ಹೋಗುತ್ತೆ. ಇಲ್ಲಿ ನಿರ್ವಾತ ಅಂತ ಕರಿತೀವಿ, ಅಂದ್ರೆ ಸ್ಪೇಸ್ಗೆ ಎಂಟರ್ ಆಗುತ್ತೆ, ಸ್ಪೇಸ್ಗೆ ಎಂಟರ್ ಆಗುತ್ತೆ. ಇಲ್ಲಿ ಸೆಕೆಂಡ್ ಸ್ಟೇಜ್ ಇದು ಇಲ್ಲಿ ಟ್ರಾವೆಲ್ ಆಗುತ್ತೆ. ಓಕೆ, ನೆಕ್ಸ್ಟ್ ಟಾರ್ಗೆಟ್ ಟಾರ್ಗೆಟ್ ಇಲ್ಲಿದ್ರೆ ಇಲ್ಲಿಂದ ಬಂದ್ಬಿಟ್ಟು ಫ್ರೀ ಫಾಲ್ ಗ್ರಾವಿಟಿ ಮುಖಾಂತರ ಥರ್ಡ್ ಸ್ಟೇಜ್ ಅಲ್ಲಿ ಇಲ್ಲಿ ಏನಾಗುತ್ತೆ ಹಿಟ್ ಆಗುತ್ತೆ. ಓಕೆ, ಇದು ಬ್ಯಾಲಿಸ್ಟಿಕ್ ಮಿಸೈಲ್ ಈ ತರ ಟ್ರಾವೆಲ್ ಆಗುತ್ತೆ, ಇದು ಈ ತರ ಟ್ರಾವೆಲ್ ಆಗುತ್ತೆ. ಓಕೆ, ಸೊ ನಾವು ನೆಕ್ಸ್ಟ್ ಕ್ವಶನ್ ನೋಡೋಣ. Ho tribe, consider the following statements regarding Ho tribe. Ho ಬುಡಕಟ್ಟು ಜನಾಂಗದ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೊಟ್ಟಿದ್ದಾರೆ. Okay, they are Austro Asiatic ethnic group that mainly reside in Jharkhand, Odisha. ಅವರು ಮುಖ್ಯವಾಗಿ ಜಾರ್ಖಂಡ್ ಮತ್ತು ಒಡಿಶಾದಲ್ಲಿ ವಾಸಿಸುವ ಅಸ್ಟ್ರೋ ಏಸಿಯಾಟಿಕ್ ಜನಾಂಗೀಯ ಗುಂಪು ಅಂತ ಹೇಳ್ತಾ ಇದ್ದಾರೆ. Okay, next they follow traditional self governance system called, ಏನಂದ್ರೆ ಮಾಂಕಿ ಮುಂಡಾ ಸಿಸ್ಟಮ್ ಅಂತ ಕರೀತಿದ್ದಾರೆ ಅವರು. ಸೊ ಏನಂದ್ರೆ ಮಂಕಿ ಮುಂಡಾ ಸಿಸ್ಟಮ್ ವ್ಯವಸ್ಥೆ ಸಾಂಪ್ರದಾಯಿಕ ಸ್ವ ಆಡಳಿತ ವ್ಯವಸ್ಥೆಯನ್ನು ಅನುಸರಿಸುತ್ತಾರೆ. ಓಕೆ, ಇಲ್ಲಿ ಹೋ ಹೋ ಟ್ರೈಬ್ ಬಗ್ಗೆ ನೋಡೋಣ. Ho tribe, okay, Ho tribe ಇಲ್ಲೇನಾಗುತ್ತೆ, ಇವೆರಡು ಸ್ಟೇಟ್ಮೆಂಟು ರೈಟ್ ಆಗ್ತವೆ. Okay, answer both one and two ಆಗುತ್ತೆ. Okay, both one and two ಆಗುತ್ತೆ. ಸೊ ಹಾಗಾದ್ರೆ ಇವರು ಏನಂದ್ರೆ ಹೋ ಟ್ರೈಬ್ ಯಾವ್ದೊಂದು ಜನಾಂಗಕ್ಕೆ ಸೇರುತ್ತಾರೆ ಇವರು? ಅಸ್ಟ್ರೋ ಏಸಿಯಾಟಿಕ್ ಅಸ್ಟ್ರೋ ಏಸಿಯಾಟಿಕ್ ಜನಾಂಗ. ನಾವು ರೀಸನ್ ಕೂಡ ನೋಡಿದ್ವಿ. ಯೂಸ್ವಲ್ ಆಗಿ ಯಾವ ರೀಸನ್ ಬರ್ತಾರೆ? ಜಾರ್ಖಂಡ್ ಬರ್ತಾರೆ, ಪ್ಲಸ್ ಒಡಿಸ್ಸಾ, ವೆಸ್ಟ್ ಬೆಂಗಾಲ್ ಈ ರೀಸನ್ ಅಲ್ಲಿ ಬರ್ತಾರೆ ಇವರು. ಓಕೆ, ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ ಈ ಒಂದು ಸಿಸ್ಟಮ್ ನಾವು ಆಲ್ರೆಡಿ ಹೇಳಿದ್ವಿ, ಫೀಚರ್ ಅಂತ ಹೇಳಿದ್ವಿ. ಈ ಒಂದು ಯುನಿಕ್ ಫೀಚರು ಎಕ್ಸಾಮ್ ಕೇಳೋ ಚಾನ್ಸಸ್ ಬಹಳ ಇರುತ್ತೆ. ಮಾಂಕಿ ಮುಂಡಾ ಸಿಸ್ಟಮ್ ಯಾವ ಟ್ರೈಬ್ನ ಫಾಲೋ ಮಾಡ್ತಾರೆ ಅಂತ ಡೈರೆಕ್ಟ್ ಆಗಿ ಕೇಳ್ತಾರೆ. ಓಕೆ, ಸೊ ಈ ಮಾಂಕಿ ಮುಂಡಾ ಸಿಸ್ಟಮ್ ಮಂಕಿ ಮುಂಡಾ ಸಿಸ್ಟಮ್ ಅನ್ನೋದು ಏನಂತ ನೋಡೋಣ ನಾವು. ಇದೇನಂತಂದ್ರೆ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ self governance self governance system ಅಂತ ಹೇಳಿದ್ದಾರೆ. ಓಕೆ, ಫಸ್ಟಿಗೆ ಮುಂಡಾ ಅಂತಂದ್ರೆ ಏನು? Head of the village. For example village village one ಇದೆ, ವಿಲೇಜ್ ವಿ ಒನ್ ಅಂತ ಕರೆಯೋಣ. ಇದಕ್ಕೊಬ್ರು ಹೆಡ್ ಇರ್ತಾರೆ, ನಾವೇನಂತ ಕರಿತೀವಿ? ಮುಂಡಾ ಅಂತ ಕರಿತೀವಿ. ಓಕೆ, ಮುನ್ನಾ ಅಂತ ಕರಿತೀವಿ. ಇವರು was responsible for resolving socio political disputes ಅಂತ ಕೊಡ್ತಾರೆ ವಿಲೇಜ್ ಲೆವೆಲ್ ಅಲ್ಲಿ. ಯಾವುದು ಸೋಶಿಯೋ ಇರಬೇಕು ಮತ್ತೆ ಪೊಲಿಟಿಕಲ್ ಇರಬೇಕು. ಓಕೆ, ರೆವೆನ್ಯೂ ಇರಬಾರ್ದು. ಇವ್ರು not responsible for revenue. ಇಲ್ಲಿ ರೆವೆನ್ಯೂ ಅಂತ ಕೊಟ್ಬಿಟ್ರೆ ಆಪ್ಷನ್ ಅಲ್ಲಿ ರಾಂಗ್ ಆಗುತ್ತೆ. ಈ ಒಂದು ಡಿಸ್ಪ್ಯೂಟ್ಸ್ ಮಾತ್ರ ಇವ್ರು ಏನ್ ಮಾಡ್ತಾರೆ, ಸಾಲ್ವ್ ಮಾಡ್ತಾರೆ, socio political. Okay, each village had one Munda appointed hereditary. ಅವ್ರು ಏನಾಗಿರ್ತಾರೆ, ಹೆರಿಡೇಟರಿ ಕೊಡ್ಬೋದು. ಸೊ ಒಬ್ಬರಿಂದ ಒಬ್ಬರಿಗೆ ಏನಾಗುತ್ತೆ, ಅದು ಟ್ರಾನ್ಸ್ಫರ್ ಆಗುತ್ತೆ, ಅಪ್ಪರಿಂದ ಮಗಳಿಗೆ ಮಕ್ಕಳಿಗೆ ಬರ್ಬೋದು. ಓಕೆ, ಅದಕ್ಕೆ ಹೆರಿಡೇಟರಿ ಅಂತ ಕರಿತೀವಿ ಈ ಒಂದು position, head of the village position. Okay, next ಇಲ್ಲಿ ಏನಾಗುತ್ತೆ, ಈ ಒಂದು ನೆಕ್ಸ್ಟ್ ಈ ವಿಲೇಜ್ ವಿ ಟು ಅಂತ ಕರಿತೀವಿ, ವಿಲೇಜ್ ವಿ ತ್ರೀ ಅಂತ ಕರಿತೀವಿ. ಈ ತರ ಸುಮಾರು ವಿಲೇಜಸ್ ಎಲ್ಲರಿಗೂ ಒಂದು ಮುಂಡ ಇರ್ತಾರೆ. ಓಕೆ, ಇವ್ರ ಮೇಲೆ ಒಬ್ರು ನಾವೇನ್ ನೋಡ್ತೀವಿ, ಮಂಕಿ ಅಂತ ಕರಿತೀವಿ. ಓಕೆ, ಇವ್ರು ಇರ್ತಾರೆ. ಓಕೆ, ಇಲ್ಲಿ ಸಾಲ್ವ್ ಆಗ್ಲಿ ಅಂದ್ರೆ ಆ ಕೇಸನ್ನು ಇಲ್ಲಿಗೆ ಹೋಗುತ್ತೆ, ಇವ್ರು ಸಾಲ್ವ್ ಮಾಡ್ತಾರೆ ಅಷ್ಟೇ ಇಲ್ಲಿ. ಓಕೆ, ಇಲ್ಲಿ ನಾವು ನೋಡ್ತೀವಿ eight to fifteen villages comes under monkey. Okay, ಇಲ್ಲಿ ರೆಸಾಲ್ವ್ ಆಗಿಲ್ಲ ಬೈ ಮುಂಡ ಈ ಒಂದು ವಿಲೇಜ್ ಹೆಡ್ ಅಲ್ಲಿ ವಿಲೇಜ್ ಇಲ್ಲಿ ಸಾಲ್ವ್ ಆಗಲಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಎಲ್ಲಿ ಹೋಗುತ್ತೆ ಅದು, ಮಂಕಿ ಇವ್ರ ಹತ್ರ ಹೋಗುತ್ತೆ. ಓಕೆ, ಇಲ್ಲಿ ಮೂರ್ ತರ ಕ್ವಶನ್ ಬರ್ಬೋದು. ಫೋರ್ ಟ್ರೈಬ್ ಯಾವ ರೀಸನ್ ಬರ್ತಾರೆ ಅಂತ ಕೇಳ್ಬೋದು. ನೆಕ್ಸ್ಟ್ ಇವ್ರು ಯಾವ ಕೇಸಸ್ ಸಾಲ್ವ್ ಮಾಡ್ತಾರೆ, ಸೆಲ್ಫ್ ಗವರ್ನಡ್ ವಿಲೇಜ್ ಅವ್ರದೇ ಅಂತ ಇರ್ತಕ್ಕಂಥ ಒಂದು ಪದ್ಧತಿ ಅಷ್ಟೇ, ಇಲ್ಲಿ ಕೇಸಸ್ ನ ಸಾಲ್ವ್ ಮಾಡ್ತಾರೆ. ಓಕೆ, ಇವು ರೆವಿನ್ಯೂ ಆಗಿರಲ್ಲ, ಸೋಸಿಯೋ ಪೊಲಿಟಿಕಲ್ ಏನಾದ್ರೂ ಸ ಇದಿದ್ರೆ ಸಮಸ್ಯೆ ಇದ್ರೆ ಇಲ್ಲೇ ಸಾಲ್ವ್ ಮಾಡ್ತಾರೆ. ಫಸ್ಟ್ ಇಲ್ಲಿ ಸಾಲ್ವ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಲ್ಲಿಗೆ ಹೋಗುತ್ತೆ ಇದು. ಓಕೆ, ಅದಕ್ಕೆ ಏನಂತ ಕರಿತೇವೆ, ಮಂಕಿ. ನೆಕ್ಸ್ಟ್ ಮುಂಡಾ ಸಿಸ್ಟಮ್ ಬರುತ್ತೆ. ಓಕೆ, ನೆಕ್ಸ್ಟ್ ಇದು ಈ ಒಂದು ಪೊಸಿಷನ್ ಏನಾಗಿರುತ್ತೆ, ಹೆರಿಡಿಟರಿ ಆಗಿರುತ್ತೆ. ಇಷ್ಟು ನೆನಪಿದ್ರೆ ಸಾಕು. Okay, we discuss most important topics from today's news in the form of M C Qs. Okay, thank you for watching. Will see you next session. Okay.